ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. Naturespirit 9 at Kannada tarot card ರೀಡಿಂಗಿಗೆ welcome. ಇವತ್ತಿನ ದಿನದಲ್ಲಿ ನಿಮಗೆ ಒಂದು ವಿಶೇಷವಾದಂತಹ ದಿನ ಅಂತಲೇ ಹೇಳಬೇಕು. ಯಾಕಂದರೆ ಇವತ್ತಿನ ದಿನದಿಂದ ನಾನು ಲಕ್ಕಿ ಡಿಪ್ಪಿಗೆ ಒಂದು ಫ್ರೀ ರೀಡಿಂಗ್, ಅಂದರೆ ಒಂದು ಪ್ರಶ್ನೆಯ ಫ್ರೀ ರೀಡಿಂಗನ್ನು ಮಾಡ್ತಾ ಇದ್ದೀನಿ. ಅದನ್ನು ಯಾರೆಲ್ಲ ಹೆಸರನ್ನು ನೋಂದಾಯಿಸ್ಕೊಂಡಿದ್ದೀರೋ ಅವರದೆಲ್ಲ ಹೆಸರುಗಳನ್ನು ನಾನು ಈ ಬೌಲಿನಲ್ಲಿ ಹಾಕಿದ್ದೇನೆ. ಓಕೆ, ಸೊ ಎಲ್ಲರ ಹೆಸರುಗಳು ಕೂಡ ಇದರಲ್ಲಿ ಇದೆ. ಈ ಎಲ್ಲ ಹೆಸರುಗಳನ್ನ ಈ ಬೌಲಿನಲ್ಲಿ ಹಾಕಿ ತದನಂತರದಲ್ಲಿ ಸ್ಪಿರಿಟ್ಸ್ಗಳನ್ನ ನೆನೆದು ಒಂದು ಹೆಸರನ್ನ ತಗೊಂತೀವಿ. ಅವರ ಹೆಸರನ್ನ ನಾನು ಮೆನ್ಷನ್ ಮಾಡ್ತೀನಿ. ಅವರು ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರಿಗೆ ನೀವು ಕಾಲ್ ಮಾಡೋದ್ರ ಮೂಲಕ ಅಥವಾ ಮೆಸೇಜನ್ನು ಮಾಡೋದ್ರ ಮೂಲಕ ಒಂದು ಪ್ರಶ್ನೆಯ ಫ್ರೀ ರೀಡಿಂಗನ್ನು ತಗೋಬಹುದು. ಯಾಕೆ ಈ ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೀನಿ ಅನ್ನೋದಾದರೆ, ಕೆಲವೊಬ್ಬರಿಗೆ ಪೇ ಮಾಡಿ ರೀಡಿಂಗ್ಸ್ಗಳನ್ನು ತಗೊಳ್ಳುವಂತಹ ಸಾಧ್ಯತೆ ಇರುತ್ತದೆ, ಕೆಲವೊಬ್ಬರಿಗೆ ಪೇ ಮಾಡಿ ರೀಡಿಂಗ್ಸ್ಗಳನ್ನು ತಗೊಳ್ಳುವಂತಹ ಅವಕಾಶ ಇರುತ್ತೆ, ಕೆಲವೊಬ್ಬರಿಗೆ ಪೇ ಮಾಡಿ ರೀಡಿಂಗ್ಗಳನ್ನು ತಗೊಳ್ಳೋಕ್ಕೆ ಆಗೋದಿಲ್ಲ. ಮತ್ತೆ ಕೆಲವೊಬ್ಬರಿಗೆ ಪರ್ಸನಲ್ ರೀಡಿಂಗ್ ಅಂದರೆ ಏನು, ಹೇಗೆ ತಗೋಬೇಕು ಅನ್ನುವಂತಹ ರೀತಿಗಳು ಗೊತ್ತಿರೋದಿಲ್ಲ. ಮತ್ತೆ ಕೆಲವೊಬ್ಬರಿಗೆ ಕೆಲವೊಂದು ರೀಡಿಂಗ್ಗಳನ್ನು ತಗೊಳ್ಳೋದ್ರಿಂದ ನನಗೇನಾದರೂ ತೊಂದರೆ ಆಗುತ್ತಾ ಅನ್ನುವಂತಹ ಆಲೋಚನೆಗಳನ್ನು ಕೂಡ ಮಾಡಿರ್ತೀರ. ಯಾಕಂದರೆ ಪರ್ಸ್ನಲ್ ರೀಡಿಂಗ್ಗಳ ವಿಚಾರಗಳಿಗೆ ಬಂದಾಗ ನಾನು ಹೇಗೆ ತಗೋಬೇಕು ಅನ್ನೋದು ಕೆಲವೊಬ್ಬರಿಗೆ ಗೊತ್ತಾಗ್ಲಿಲ್ಲ ಅಂದರೆ ಕೆಲವೊಬ್ಬರಿಗೆ ಪೇ ಮಾಡಿ ನನಗೆ ರೀಡಿಂಗ್ಗಳನ್ನು ತಗೊಳಕ್ಕಾಗಲ್ಲ ಅಂತ ಹೇಳ್ತೀರ. ಆದರೆ ಒಂದು ಅವಕಾಶವನ್ನು ನಮ್ಮ Naturespirit 9 at Kannada ಚಾನಲಿನ ಪರವಾಗಿ ಕೊಡೋಣ. ಸೊ ಸ್ಪಿರಿಟ್ಸ್ಗಳು ಯಾರನ್ನ ಆಯ್ಕೆ ಮಾಡ್ಕೋತಾರೆ ನೋಡೋಣ, ಅವರಿಗೆ ಯಾವ ಉತ್ತರವನ್ನು ಕೊಡೋದಕ್ಕೆ ಬಯಸ್ತಾ ಇದ್ದಾರೆ ಅನ್ನೋದನ್ನ ನೋಡೋಣ ಅನ್ನುವಂತಹ ಕಾರಣಗಳಿಗೋಸ್ಕರವಾಗಿ ನಾನು ಈ ಲಕ್ಕಿ ಡಿಪ್ಪಿನ ಕಾನ್ಸೆಪ್ಟನ್ನು ಮಾಡ್ಕೊಂಡಿದ್ದೀನಿ. ಓಕೆ, ಇದು ಪ್ರತಿ ವಾರವೂ ಇರುತ್ತೆ. ಸೊ ಈ ಶನಿವಾರ ಅಥವಾ ಭಾನುವಾರ ವೀಕೆಂಡ್ಸಲ್ಲಿ ಈ ಎರಡು ದಿನಗಳಲ್ಲಿ ಯಾವತ್ತಾದರೂ ಒಂದು ದಿನ ನಿಮಗೆ ಲಕ್ಕಿ ಡಿಪ್ಪಿನ ಮೂಲಕ ಯಾರೆಲ್ಲ ಹೆಸರನ್ನ ನೋಂದಾಯಿಸ್ಕೊಂಡಿದ್ದೀರೋ ಅವರ ಹೆಸರನ್ನ ಬೌಲಿನಲ್ಲಿ ಹಾಕೋದ್ರ ಮೂಲಕ ಲಕ್ಕಿ ಡಿಪ್ಪಿಗೆ ಒಂದು ಹೆಸರನ್ನ ತಗೊಂಡು ಆ ಹೆಸರು ಯಾವುದು, ವಿನ್ನರ್ ಯಾರು ಅನ್ನೋದನ್ನ ನಾವು ಮೆನ್ಷನ್ ಮಾಡಿರ್ತೀವಿ. ಓಕೆ, ಕ್ಲಿಯರ್? ಸೊ ಅರ್ಥ ಆಯ್ತಲ್ವಾ ಹೇಗೆ ನಾವು ಲಕ್ಕಿ ಡಿಪ್ ಅನ್ನು ಮಾಡ್ತಾ ಇದ್ದೀವಿ ಅಂತ. ಇದರಲ್ಲಿ ಯಾರದೋ ಒಂದು ಹೆಸರನ್ನ ಮೆನ್ಷನ್ ಮಾಡಿರೋದೋ ಅಥವಾ ನಮಗೆ ಇಷ್ಟ ಬಂದವರ ಹೆಸರನ್ನ ತಗೊಳ್ಳೋದೋ ಆ ತರಹದ್ದೇನೂ ಇರೋದಿಲ್ಲ. ಓಕೆ, ಸೊ ಬೌಲಿನಲ್ಲಿರುವಂತಹ ಹೆಸರುಗಳನ್ನ ಈ ರೀತಿ ಶಫಲ್ ಮಾಡ್ಕೊಂತೀವಿ. ಶಫಲ್ ಆದ ತದನಂತರದಲ್ಲಿ ಒಂದು ಹೆಸರನ್ನ ನಾವು ಇದರಲ್ಲಿ ಆಯ್ಕೆ ಮಾಡ್ಕೋತೀವಿ.
ಮತ್ತೆ ಸುಮಾರು ಜನರು ನಿಮ್ಮ ಹೆಸರುಗಳನ್ನು ನೋಂದಾಯಿಸ್ಕೊಂಡಿದ್ದೀರಾ. ಲಕ್ಕಿ ಡಿಪ್ನಲ್ಲಿ ನನ್ನ ಹೆಸರು ಬರಬಹುದಾ ಅಂತ ನೋಡೋಣ ಅನ್ನುವಂತಹ ರೀತಿಯಲ್ಲಿ ನೀವು ಹೆಸರುಗಳನ್ನು ನೋಂದಾಯಿಸ್ಕೊಂಡಿದ್ದೀರಾ. ಸುಮಾರು ಜನರು ಸುಮಾರು ಬಾರಿ ಹೆಸರನ್ನು ನೋಂದಾಯಿಸ್ಕೊಂಡಿದ್ದೀರಾ, ಕೆಲವೊಬ್ರು ಒಂದೊಂದು ಬಾರಿ ಮಾಡ್ಕೊಂಡಿದ್ದೀರಾ. ಹಾಗಿದ್ರೆ ಲಕ್ಕಿ ಡಿಪ್ಪಿಗೆ ಬಂದಿರುವಂತಹ ಹೆಸರುಗಳು ಯಾವ್ದ್ಯಾವ್ದು ಅಥವಾ ಅವರು ಎಂಟ್ರಿ ಕೊಟ್ಟಿರುವಂತಹ ಹೆಸರುಗಳು ಯಾವ್ದ್ಯಾವ್ದು ಅನ್ನೋದನ್ನ ಹೇಳ್ಬಿಡ್ತೀನಿ ನೋಡಿ. ಸೊ ಲಕ್ಕಿ ಡಿಪ್ಪಿಗೆ ಬಂದಿರುವಂತಹ ಹೆಸರುಗಳ ಪಟ್ಟಿಯಲ್ಲಿ ಮಹೇಶ್ವರಿ, ನೇತ್ರ, ಸುವರ್ಣ, ಮಂಜು, ಮಮತಾ, ಸುನೀಲ್ LA, Mohan, Gayatri, Asha Chikkaraju, Akka Mahadevi Prashanth, Ramesh Pujar, Anuradha, Ranjita, Lakshmi, Roopavathi, Shruti, Suchitra, Chandan, Vasantha Savita, Suma Murali Krishna, Yogeshwari MR, Varshini, Ranjani BS, Prema SM Kottur, Nagalakshmi, Sridhar, Shweta, Jayakumar ಮೇಘನಾ, ಜದೀಪಾ ಯಾದವ್, ಸುಪ್ರೀತಾ, ಜಯಶ್ರೀ, ಮೈತ್ರಾದೇವಿ, ಮಂಜುಳಾ, ನರಸಿಂಹರಾಜ, ಚಿದಾನಂದ MP, Suryanarayana, Shweta, Lakshmi Dayananda. ಇಷ್ಟು ಹೆಸರುಗಳು ಲಕ್ಕಿ ಡಿಪ್ಪಿಗೆ ಬಂದಿರುವಂತಹ ಹೆಸರುಗಳಾಗಿರುತ್ತೆ. ಇವರ ಇಷ್ಟೂ ಹೆಸರುಗಳು ಕೂಡ ಈ ಬೌಲಿನಲ್ಲಿ ಇದೆ. ಓಕೆ, ಸೊ ಈ ಇಷ್ಟು ಹೆಸರುಗಳಲ್ಲಿ ಯಾರ ಒಂದು ಹೆಸರು ಬರುತ್ತೋ ಅವರು ಫ್ರೀ ರೀಡಿಂಗ್ ಅನ್ನ ತಗೋಬಹುದು. ಸೊ ನಾವು ಹೆಸರನ್ನು ನಿಮಗೆ ರಿವೀಲ್ ಮಾಡಿದ ತಕ್ಷಣದಲ್ಲಿ ಯಾವಾಗ ಬೇಕಾದರೂ ನೀವು ಒಂದು ಫ್ರೀ ರೀಡಿಂಗ್ ಅನ್ನ ವಾರದ ಒಳಗಡೆ ತಗೋಬಹುದಾಗಿರುತ್ತೆ. ಓಕೆ, ಸೊ ಹಾಗಿದ್ರೆ ಎಲ್ಲರೂ ಕೂಡ ಸ್ಪಿರಿಟ್ಸ್ಗಳನ್ನ ಪ್ರೇ ಮಾಡಿ. ಯಾರಿಗೆ ಸ್ಪಿರಿಟ್ಸ್ಗಳು ಒಂದು ಪ್ರಶ್ನೆಯ ಉತ್ತರವನ್ನ ಕೊಡೋದಿಕ್ಕೆ ಬಯಸ್ತಾ ಇದ್ದಾರೆ ಅನ್ನೋದನ್ನ ನೋಡೋಣ. ಓಕೆ, ಸೊ 10ರಿಂದ 1ರವರೆಗೆ ನಾನು ನಂಬರ್ಗಳನ್ನ ಹೇಳ್ತಾ ಹೋಗ್ತೀನಿ. ನಂಬರ್ಗಳು ಮುಗಿದ ನಂತರದಲ್ಲಿ ನಿಮ್ಮ ಹೆಸರನ್ನ ರಿವೀಲ್ ಮಾಡ್ತೀವಿ. ಓಕೆ, ಸೊ ಎಲ್ಲರೂ ಕೂಡ ಸ್ಪಿರಿಟ್ಸ್ಗಳನ್ನ ನೆನಪು ಮಾಡ್ಕೊಳ್ಳೋದ್ರ ಮೂಲಕ ಲಕ್ಕಿ ಡಿಪ್ಪು ಹೆಸರನ್ನ ನೋಂದಾಯಿಸಿಕೊಂಡಿರುವಂತಹ ಎಲ್ಲರೂ ಕೂಡ ಪ್ರೇಯರ್ನ ಮಾಡೋದ್ರ ಮೂಲಕ ಈ ವಿಡಿಯೋನ ನೀವು ನೋಡಬಹುದಾಗಿರತ್ತೆ. ಶುರು ಮಾಡೋಣ. 10, 9, 8, 7, 6, 5, 4, 3, 2, 1. So spirits, ಇಷ್ಟು ಜನರ ಹೆಸರಿನಲ್ಲಿ ಯಾರ ಒಬ್ಬರ ಹೆಸರನ್ನು ನೀವು ತಗೊಳ್ಳೋದಕ್ಕೆ ಬಯಸ್ತೀರಾ ಸ್ಪಿರಿಟ್ಸ್? ಓಕೆ, ಈ ಒಂದು ಹೆಸರನ್ನ ತಗೊಂಡಿದ್ದೀನಿ, ನೋಡೋಣ ಯಾರ ಹೆಸರು ಇದರಲ್ಲಿ ಬಂದಿದೆ. ಸ್ಪಿರಿಟ್ಸ್ ಪ್ಲೀಸ್ ಹೆಲ್ಪ್ ಮಾಡಿ. ಸ್ಪಿರಿಟ್ಸ್ ಯಾರಿದ್ದಾರೆ ಅವರು? Very good, congratulation Jayashree. Jayashree ಅವರು ಮೊದಲನೇ ಲಕ್ಕಿ ಡಿಪ್ಪಿನಲ್ಲಿ ವಿನ್ನರ್ ಆಗಿರುವಂತಹವರು ಜಯಶ್ರೀ ಅವರು. ಕಂಗ್ರ್ಯಾಚುಲೇಷನ್ ಜಯಶ್ರೀ ಅವರೇ. ಸೊ ಸ್ಪಿರಿಟ್ಸ್ಗಳು ನಿಮಗೋಸ್ಕರವಾಗಿ ಒಂದು ಪ್ರಶ್ನೆಯ ಉತ್ತರವನ್ನ ಕೊಡೋದಕ್ಕೆ ಬಯಸ್ತಾ ಇದ್ದಾರೆ. ವೆರಿ ಗುಡ್, ಕಂಗ್ರ್ಯಾಚುಲೇಷನ್ ಜಯಶ್ರೀ ಅವರೇ. ನೀವು ಈ ವಾರದ ಮೊದಲನೆಯ ಲಕ್ಕಿ ಡಿಪ್ಪಿನಲ್ಲಿ ವಿನ್ನರ್ ಆಗಿದ್ದೀರಾ ಜಯಶ್ರೀ. ಜಯಶ್ರೀ ಅವರು ಯಾವಾಗ ಬೇಕಾದರೂ ನಮ್ಮ ಪರ್ಸನಲ್ ರೀಡಿಂಗಿನ ನಂಬರನ್ನ ತಗೊಳ್ಳೋದ್ರ ಮೂಲಕ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಒಂದು ಪ್ರಶ್ನೆಯ ರೀಡಿಂಗಿಗೆ ಉತ್ತರವನ್ನ ಪಡ್ಕೋಬಹುದಾಗಿರುತ್ತೆ. Congratulation once again. Okay Jayashree. So ಇದು ಯಾಕೆ ಮಾಡ್ತಾ ಇದ್ದೀವಿ, ಸೊ ನಮ್ಮ ಹೆಸರು ಬರ್ಲಿಲ್ವಲ್ಲ ಅಂತ ಯಾರು ಕೂಡ ಬೇಜಾರು ಮಾಡ್ಕೊಳ್ಳುವಂತಹ ಅಗತ್ಯ ಇಲ್ಲ. ಸ್ಪಿರಿಟ್ಸ್ಗಳು ಯಾರ ಹೆಸರನ್ನ ಆಯ್ಕೆ ಮಾಡ್ಕೋತಾರೋ ಅವರಿಗೆ ಒಂದು ರೀಡಿಂಗ್ ಅನ್ನ ಕೊಡ್ತೇವೆ. ಇದರಲ್ಲಿ ನಮ್ಮ ಪಾತ್ರ ಏನೂ ಇರೋದಿಲ್ಲ. ಸೊ ಅವರು ಇಷ್ಟಪಟ್ಟಂತಹ ಒಬ್ಬ ವ್ಯಕ್ತಿಯನ್ನ ಅವ್ರು ಏನ್ ಕೊಡ್ತಾರೋ ಅವರಿಗೆ ನಾವು ಫ್ರೀ ರೀಡಿಂಗ್ ಅನ್ನ ಮಾಡ್ತಾ ಇದ್ದೀವಿ. ಸೊ ಫ್ರೀ ರೀಡಿಂಗಿನ ಮೊದಲನೆಯ ಹಂತದಲ್ಲಿ ಮೊದಲ ಅಭ್ಯರ್ಥಿಯಾಗಿ ಜಯವನ್ನ ಸಾಧಿಸಿರುವಂತಹ ಜಯಶ್ರೀ ಅವರಿಗೆ ಈ ವಾರದ ಫ್ರೀ ರೀಡಿಂಗ್ ಲಭಿಸ್ತಾ ಇದೆ. ಕಂಗ್ರ್ಯಾಚುಲೇಷನ್ ಜಯಶ್ರೀ ಅವರೇ. ಮತ್ತೆ ನೀವು ಯಾವಾಗ ಬೇಕಾದ್ರೂ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ರೀಡಿಂಗ್ ಅನ್ನ, ಫ್ರೀ ರೀಡಿಂಗ್ ಅನ್ನ ಖಂಡಿತವಾಗಿಯೂ ನೀವು ತಗೋಬಹುದಾಗಿರತ್ತೆ. ಓಕೆ, ಸೊ ತದನಂತರದಲ್ಲಿ ಮಿಕ್ಕೆಲ್ಲರಿಗೂ ಕೂಡ ಯಾರೂ ಕೂಡ ಬೇಜಾರು ಮಾಡ್ಕೊಳ್ಳುವಂತಹ ಅಗತ್ಯ ಏನು ಇಲ್ಲ. ನಿಮ್ಮನ್ನ ಕೂಡ ಸ್ಪಿರಿಟ್ಸ್ಗಳು ನೋಡ್ತಾ ಇದ್ದಾರೆ. ನಿಮ್ಮ ಟೈಮ್ ಬಂದಾಗ ಖಂಡಿತವಾಗಿಯೂ ನಿಮ್ಮ ಹೆಸರನ್ನ ಅವರು ತಗೊಂಡೇ ತಗೋತಾರೆ, ನಿಮಗೂ ಕೂಡ ರೀಡಿಂಗ್ ಅನ್ನ ಕೊಡ್ತಾರೆ ಅಂತ ಹೇಳ್ತಾ ಈ ವಾರದ ಲಕ್ಕಿ ಡಿಪ್ಪನ್ನ ಮುಗಿಸ್ತಾ ಇದ್ದೀವಿ. ಈ ವಾರದ ತದನಂತರದಲ್ಲಿ ಸೋಮವಾರದಿಂದ ಶನಿವಾರದವರೆಗೆ ನಿಮ್ಮ ಹೆಸರುಗಳನ್ನ ನೋಂದಾಯಿಸಿಕೊಳ್ಳಬಹುದು. ಯಾವಾಗ, ಎಲ್ಲಿವರೆಗೂ ಅಂದ್ರೆ ಶನಿವಾರ ಬೆಳಗ್ಗೆ 10 ಗಂಟೆಯವರೆಗೆ ಮಾತ್ರವೇ ನಿಮಗೆ ಅವಕಾಶವಿರುತ್ತೆ. ಸೋಮವಾರದಿಂದ ಅಥವಾ ಈ ವಿಡಿಯೋ ಮುಗಿದ ತದನಂತರದಲ್ಲಿ ಮುಂದಿನ ವಿಡಿಯೋ ಯಾವುದು ಬರುತ್ತೋ ಆ ವಿಡಿಯೋಗಳಿಂದ ನೀವು ಹೆಸರನ್ನ ನೋಂದಾಯಿಸ್ಕೊಳ್ತಾ ಹೋದರೆ ನಿಮಗೆ ಶನಿವಾರ ಬೆಳಗ್ಗೆ 10 ಗಂಟೆಗೆ ನೀವು ನಿಮ್ಮ ಹೆಸರುಗಳನ್ನ ನೋಂದಾಯಿಸುವಂತಹ ಟೈಮಿಂಗ್ಸ್ ಮುಗಿಯುತ್ತೆ. ಬೆಳಗ್ಗೆ 10 ಗಂಟೆಯ ತದನಂತರದಲ್ಲಿ ಶನಿವಾರ ಯಾರೆಲ್ಲ ಹೆಸರನ್ನ ನೋಂದಾಯಿಸ್ಕೊಂತೀರೋ ಅವರ ಹೆಸರುಗಳನ್ನ ನಾವು ತಗೊಳ್ಳೋದಕ್ಕೆ ಆಗೋದಿಲ್ಲ. ಸೊ ಟೈಮಿಂಗ್ಸ್ ಇರೋದು ಶನಿವಾರ 10 ಗಂಟೆ ಬೆಳಗ್ಗೆವರೆಗೆ ಮಾತ್ರವೇ. ಓಕೆ, ಸೊ ಯಾರೆಲ್ಲ ಮುಂದಿನ ರೀಡಿಂಗಿಗೆ ನಾನು ಹೆಸರನ್ನ ನೋಂದಾಯಿಸ್ಕೋಬೇಕು ಅನ್ನುವಂತಹ ಇಚ್ಛೆ ಇದೆಯೋ ಅವರೆಲ್ಲರೂ ಕೂಡ ಮುಂದೆ ಬರುವಂತಹ ನನ್ನ ವಿಡಿಯೋಗಳಲ್ಲಿ ನೋಡಿ ಕಮೆಂಟಿನ ಮೂಲಕ ನಿಮ್ಮ ಹೆಸರನ್ನ ನೋಂದಾಯಿಸ್ಕೊಂಡ್ರೆ ನಾವು ಫ್ರೀ ರೀಡಿಂಗಿಗೆ ನಿಮ್ಮ ಹೆಸರನ್ನ ಕನ್ಸಿಡರೇಷನ್ ಮಾಡ್ತೀವಿ. ಸೊ ನೆಕ್ಸ್ಟ್ ಬರುವಂತಹ ವಿಡಿಯೋಗಳು ಯಾವ್ದಾಗಿರುತ್ತೆ, ಆ ವಿಡಿಯೋದ ಮುಂದಿನ ಶನಿವಾರದ ಬೆಳಗ್ಗೆ 10 ಗಂಟೆಯವರೆಗೆ ಮಾತ್ರವೇ ನೀವು 10 ಗಂಟೆಯವರೆಗೆ ಮಾತ್ರವೇ ನೀವು ಹೆಸರನ್ನು ನೋಂದಾಯಿಸ್ಕೊಳ್ಳೋದಕ್ಕೆ ಸಾಧ್ಯ ಇರುತ್ತೆ. ಅದನ್ನ ನೋಡ್ಕೊಳ್ಳಿ. ಓಕೆ, ಮತ್ತೆ ಯಾರು ಕೂಡ ಬೇಜಾರನ್ನ ಆಗ್ಬೇಡಿ ಅಂತ ಹೇಳ್ತಾ, ಮತ್ತೆ ವಿಜೇತರಾಗಿರುವಂತಹ ಜಯಶ್ರೀ ಅವರಿಗೆ ಕಂಗ್ರ್ಯಾಚುಲೇಷನ್ ಅನ್ನ ಹೇಳ್ತಾ, ನಿಮ್ಮ ರೀಡಿಂಗ್ಗಳನ್ನ ನೀವು ಆದಷ್ಟು ಬೇಗ ನೀವು ಪಡ್ಕೋಬಹುದಾಗಿರುತ್ತೆ. ಕಾಂಟ್ಯಾಕ್ಟ್ ಅನ್ನ ಮಾಡಿ ನಿಮ್ಮ ಮನಸ್ಸಿನಲ್ಲಿರುವಂತಹ ಪ್ರಶ್ನೆಗೆ ಉತ್ತರಗಳನ್ನ ಖಂಡಿತವಾಗಿಯೂ ನೀವು ಪಡ್ಕೋಬಹುದಾಗಿರುತ್ತೆ ಅಂತ ಹೇಳ್ತಾ ನಾನು ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಈ ತರಹದ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಚೆಕ್ಕಿ, ಬಾಯ್.